ನಮಸ್ಕಾರ, ನಾನು ಡಾಕ್ಟರ್ ರಾಮಚಂದ್ರ ಪ್ರಭು ಅಂತ ವೈದ್ಯಕೀಯ ವಿಭಾಗದ ಮುಖ್ಯಸ್ಥರು. ನಮ್ಮ ಕಿಮ್ಸು ಥ್ರೂಔಟ್ ಇಂಡಿಯಾದಲ್ಲಿ ಒಳ್ಳೆಯ ಹೆಸರು ಗಳಿಸಿದೆ. Both as a medical college ಮತ್ತು ಹಾಸ್ಪಿಟ್ಲು ಎರಡೂ ಕಡೆಯಿಂದನೂ ಒಳ್ಳೆ ಹೆಸರು ಗಳಿಸಿದೆ. ಮೆಡಿಕಲ್ ಕಾಲೇಜಲ್ಲಿ ಫಸ್ಟ್ ರೌಂಡಲ್ಲೇ ನಮ್ಮ ಮೆಡಿಕಲ್ ಕಾಲೇಜ್ ಸೀಟ್ಸು ಮುಗ್ದೋಗುತ್ತೆ. ಅಂಡರ್ ಗ್ರ್ಯಾಜುಯೇಟ್ ಆದರೂ ಅಷ್ಟೇ, ಪೋಸ್ಟ್ ಗ್ರ್ಯಾಜುಯೇಟ್ ಆದರೂ ಅಷ್ಟೇ. ನಮ್ಮ ಮೆಡಿಸಿನ್ ವೈದ್ಯಕೀಯ ವಿಭಾಗದಲ್ಲಿ ಇಪ್ಪತ್ತು ನಾಲ್ಕು ಜನ ಪರ್ಮನೆಂಟ್ ಸ್ಟಾಫ್ ಇದ್ದಾರೆ, ಪ್ಲಸ್ ಹತ್ತು ಜನ ಸೀನಿಯರ್ ರೆಸಿಡೆಂಟ್ಸ್ ಇದ್ದಾರೆ, ಪ್ಲಸ್ ಒಂದು ವರ್ಷಕ್ಕೆ ಹದಿನೆಂಟು ಜನ ಬರ್ತಾರೆ. ಅಂದರೆ ಮೂರು ವರ್ಷಕ್ಕೆ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಆಗ್ತಾರೆ. ನಮ್ಮಲ್ಲಿ ಎಂಟು ಯೂನಿಟ್ ಇದೆ. ಮಂಡೇ ಟು ಸ್ಯಾಟರ್ಡೆ ಆರು ಯೂನಿಟು, ಆಮೇಲೆ ರೊಟೇಷನ್ ಮಾಡ್ತೀವಿ. ಒಂದೊಂದು ಯೂನಿಟಲ್ಲಿ ಮೂರು ಜನ ಪರ್ಮನೆಂಟ್ ಸ್ಟಾಫ್ ಇರ್ತಾರೆ, ಪ್ಲಸ್ ಸೀನಿಯರ್ ರೆಸಿಡೆಂಟ್ಸ್ ಇರ್ತಾರೆ, ಪ್ಲಸ್ ಪಿ ಜಿಗಳು ಇರ್ತಾರೆ, ಮತ್ತು ಇಂಟರ್ನ್ಸ್ ಇರ್ತಾರೆ. ನಮ್ಮಲ್ಲಿ ಒ ಪಿ ಡಿ ಸ್ಟಾರ್ಟ್ ಆಗೋದು ಬೆಳಗ್ಗೆ ಒಂಬತ್ತರಿಂದ ನಾಲ್ಕು. ಅದಾದ ಮೇಲೆ ಕ್ಯಾಶುಯಾಲಿಟಿಲಿ ನೋಡ್ತೀವಿ, ಎಮರ್ಜೆನ್ಸಿ ರೂಮಲ್ಲಿ ನೋಡ್ತಾರೆ ಪೇಷಂಟ್ಸ್ನ. ಯಾವತ್ತು ಯಾರು ವೈದ್ಯಾಧಿಕಾರಿಗಳು ಇರ್ತಾರೆ ಮೆಡಿಸಿನ್ ಡಿಪಾರ್ಟ್ಮೆಂಟಿಂದ, ಅವರು ನಾಳೆ ಬೆಳಗ್ಗೆವರೆಗೂ ನೋಡ್ತಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ಅವ್ರಿಗೇನು ಕಷ್ಟ ಕಾರ್ಪಣ್ಯಗಳು ಏನಿದೆ ಅದನ್ನು ಕೇಳಿ ಅವ್ರಿಗೆ ಸಮಾಧಾನವಾಗೋ ರೀತಿಯಿಂದ ಪೇಷಂಟ್ನ ಟ್ರೀಟ್ಮೆಂಟ್ ಮಾಡ್ತಾರೆ. ಅದಕ್ಕೆ ನಮ್ಮ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲಿ ದಿನಕ್ಕೆ ನಲ್ವತ್ತರಿಂದ ನಲ್ವತ್ತೈದು ಅಡ್ಮಿಷನ್ ಆಗ್ತವೆ. ಅಡ್ಮಿಷನ್ ಆಗಿರೋ ಪೇಷಂಟ್ಸ್ಗಳೇ ನಮಗೆ ಪೇಷಂಟ್ನ ಕರ್ಕೊಂಬರ್ತಾರೆ. ಏ ಹೋಗ್ರಪ್ಪ ಕಿಮ್ಸ್ಗೆ, ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರುಗಳು, ತುಂಬ ಚೆನ್ನಾಗಿ ನೋಡ್ತಾರೆ ಸಿಸ್ಟರ್ಸ್ಗಳು, ತುಂಬ ಚೆನ್ನಾಗಿ ನೋಡ್ಕೋತಾರೆ, ನಮ್ಗೆ ಕುಂದುಕೊರತೆ ಏನಿದ್ರೂ ಇಮಿಡಿಯೇಟಾಗಿ ಎಲ್ಲ ಮಾಡ್ತಾರೆ ಅಂತ ಹೇಳಿ ಹೇಳಿ ನಮ್ಮ ವೈದ್ಯಕೀಯ ವಿಭಾಗದಲ್ಲಿ ಪೇಷಂಟ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ಯಾಕೆ ಅಂತ ಅಂದರೆ ನಮ್ಮ ವೈದ್ಯರು ಹಾಕ್ತಾರೋ effort plus sisters, ward boy ನಮಗೆ ಸಹಾಯ ಮಾಡ್ತಾರೆ. ಇದರಿಂದ ಕಿಮ್ಸ್ ವೈದ್ಯಕೀಯ ವಿಭಾಗ ತುಂಬ ಚೆನ್ನಾಗಿ ಒಳ್ಳೆಯ ಹೆಸರು ಗಳಿಸ್ತಾ ಇದೆ. ನಮ್ಮಲ್ಲಿ ವೈದ್ಯಕೀಯ ವಿಭಾಗದಲ್ಲಿ ಎಮ್ I C U ಇದೆ, ಸಿ ಸಿ ಯು ಇದೆ, ಆಮೇಲೆ I C U ಇದೆ, ಪ್ಲಸ್ ಅದರ್ ಸ್ಪೆಷಾಲಿಟೀಸ್ ಇದೆ. ನಮ್ಮಲ್ಲಿ ಕಾರ್ಡಿಯಾಲಜಿ ಇದೆ, ನೆಫ್ರಾಲಜಿ ಇದೆ, ಆಂಕಾಲಜಿ ಇದೆ, ಆಮೇಲೆ ರೆಸ್ಪಿರೇಟರಿ ಸಿಸ್ಟಮ್ಸ್ ಇದೆ, ನ್ಯೂರಾಲಜಿನೂ ಇದೆ. ಸೊ ಸೂಪರ್ ಸ್ಪೆಷಾಲಿಟಿಲಿ ಇರೋದ್ರಿಂದ ಯಾವುದೇ ಪೇಷಂಟ್ ಇದ್ರೂ ಬಂದ್ರೂ ಬೇರೆ ಹಾಸ್ಪಿಟ್ಲಿಗೆ ಹೋಗ್ದಲೆ ನಮ್ಮಲ್ಲೇ ಎಲ್ಲವೂ ಮಾಡ್ತಾಯಿದ್ವಿ ನಾವು. ಸೊ ಪೇಷಂಟ್ಗೆ ಅನುಕೂಲ ಆಗ್ತಾಯಿದೆ. ಬೇರೆ ಕಡೆ ಹೋಗೋ ಬದಲು ಬಂದರೆ ಒಂದೇ ಹಾಸ್ಪಿಟ್ಲಿಗೆ ಬಂದರೆ, ಕಿಮ್ಸಿಗೆ ಬಂದರೆ ಎಲ್ಲವೂ ಮುಗೀತದೆ ಅಂತ ಸ್ಯಾಟಿಸ್ಫೈ ಮಾಡಿಕೊಂಡು ಹೋಗ್ತಾರೆ. ಅದ್ರ ಜೊತೆಗೆ ಸಿಸ್ಟರ್ಸ್ಗಳು ವಾರ್ಡಲ್ಲಿ ಇರ್ತಾರಲ್ಲ, ಯಾವ ಟೈಮ್ ಟೈಮಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಡೋದು, ಇನ್ವೆಸ್ಟಿಗೇಷನ್ ಕಳಿಸೋದು, ಇನ್ವೆಸ್ಟಿಗೇಷನ್ಸ್ ರಿಪೋರ್ಟ್ ತರಿಸೋದು, ಮತ್ತು ವಾರ್ಡ್ ಬಾಯ್ಗಳು ಬೆಡ್ ರಿಡನ್ ಪೇಷಂಟ್ಸ್ಗಳಿಗೆ ಕೆಥೆಟರ್ ಕೊಡೋದು, I mean urine collect ಮಾಡ್ಕೊಳ್ಳೋದು, ಮೋಷನ್ ಹೋಗ್ಲಿಕ್ಕೆ ಪ್ಯಾನ್ ಕೊಡೋದು, ಅವ್ರು ಕೇಳ್ತಿದ್ದಂಗೆ ಎಲ್ಲವೂ ಮಾನವೀಯತೆ ದೃಷ್ಟಿಯಿಂದ ಪೇಷಂಟ್ಗಳು ತಮ್ಮ ಮನೆಯವರು ಅಂತ ನೋಡ್ಕೊಳ್ಳೋ ಥರ ನೋಡ್ಕೋತಾರೆ. ಅದಕ್ಕೆ ಇಲ್ಲಿ ಅಡ್ಮಿಷನ್ ಆಗೋರೆಲ್ಲ ಪೇಷಂಟ್ಸ್ಗಳು ತುಂಬ ಖುಷಿಯಾಗಿ ಹೋಗ್ಬೇಕಾದ್ರೆ, ಸರ್ ಕಾಯಿಲೆ ಹುಷಾರಾಯಿತು, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡ್ರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಸೊ ನಾನು ಹೇಳೋದೇನು ಅಂತ ಅಂದರೆ, ನಮ್ಮಲ್ಲಿ ಜನರಲ್ ವಾರ್ಡಲ್ಲಿ ಅಡ್ಮಿಷನ್ ಆದರೆ ತುಂಬ ಕಮ್ಮಿ ಚಾರ್ಜಸ್ಸು. ಬೇರೆ ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿದರೆ ನಮ್ಮ ಜನರಲ್ ವಾರ್ಡಲ್ಲಿ ತುಂಬಾ ಕಮ್ಮಿ ಚಾರ್ಜಸ್ಸು. ಲ್ಯಾಬ್ ಚಾರ್ಜಸ್ಸು ಅಷ್ಟೇ ಕಮ್ಮಿ ಇದೆ ನಮ್ಮಲ್ಲಿ. ಆಮೇಲೆ ಜನರಲ್ ವಾರ್ಡಲ್ಲಿ ಅಡ್ಮಿಟ್ ಆಗಿರೋರಿಗೆ ನಾವು ಸಂಘದಿಂದ ಫ್ರೀ ಬ್ರೇಕ್ಫಾಸ್ಟು, ಲಂಚು ಮತ್ತು ಡಿನ್ನರ್ ಕೊಡ್ತಾರೆ ಫ್ರೀ ಇದರಿಂದ. ಆಮೇಲೆ ನಮ್ಮ ಕುಂದು ಕೊರತೆ ಏನೇ ಇದ್ರೂ ನಾವು ನಿರ್ದೇಶಕರಿಗೆ ಹೇಳಿದರೆ, ಡೈರೆಕ್ಟರ್ಸ್ಗೆ ಹೇಳಿದರೆ ಇಮಿಡಿಯೇಟಾಗಿ ಅವರು ನಮಗೆ ಸಹಕಾರ ಕೊಟ್ಟು ನಮ್ಗೆ ಏನು ಬೇಕು, ಹಾಸ್ಪಿಟ್ಲಿಗೆ ಏನು ಬೇಕು, ಪೇಷಂಟ್ಸ್ಗಳು ಏನು ಬೇಕು ಅದು ಇಮಿಡಿಯೇಟಾಗಿ ಸ್ಯಾಂಕ್ಷನ್ ಮಾಡ್ತಾರೆ ಬರೋ ನಿರ್ದೇಶಕರು. ನಮ್ಮಲ್ಲಿ ಎಲ್ಲ ಥರದ ಇನ್ಶೂರೆನ್ಸು ಆಗುತ್ತೆ. ನಮ್ಮಲ್ಲಿ ಬಿ ಪಿ ಎಲ್ ಕಾರ್ಡ್ ಆಗುತ್ತೆ ಮತ್ತು ಆಯುಷ್ಮಾನ್ ಕಾರ್ಡ್ ಆಗುತ್ತೆ. ಯಾರು ಇದು ಮೂರು ಇದೆಯೋ ಅವರು ಬಂದು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ನೋಡಿ ನಮ್ಮಲ್ಲಿ ಟ್ರೀಟ್ಮೆಂಟ್ ಹೇಗೆ ಕೊಡ್ತೀವಿ, ಹೇಗೆ ಡಾಕ್ಟ್ರುಗಳು ನೋಡ್ಕೋತಾರೆ, ಹೇಗೆ ಸಿಸ್ಟ್ರುಗಳು ತಮ್ಮನ್ನು ನೋಡ್ಕೋತಾರೆ, ಹೇಗೆ ವಾರ್ಡ್ ಬಾಯ್ಗಳು ತಮ್ಮನ್ನು ಮಾತಾಡ್ಸ್ತಾರೆ, ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿಸ್ಕೊಳ್ಳಿ. ನಮಗೆ ಎಲ್ಲ ರೀತಿಯಿಂದನೂ ಸಂಘದಿಂದ ನಮಗೆ ತುಂಬ ಸಹಾಯ ಆಗ್ತಾ ಇದೆ. ಪೇಷಂಟ್ ಇನ್ ಪೇಷಂಟ್ ಕೇರ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅಂತ ಅಂದರೆ, ನೀವು ಒಂದ್ಸರಿ ಬಂದು ನೋಡಿ KIMS ಹೆಂಗಿದೆ ಅಂತ. ಯಾವುದೇ ಪೇಷಂಟ್ ಬೇರೆ ಹಾಸ್ಪಿಟ್ಲಿಗೆ ಹೋಗೋ ಬದಲು ನಮ್ಮ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಂಡು ನೋಡಿ, ಆಮೇಲೆ ಮಾತಾಡಿ. ಧನ್ಯವಾದಗಳು.